ಪ್ರೀತಿಯ ವೀಕ್ಷಕರೇ, ರಾಜ್ಯದ ಅತಿಥಿ ಶಿಕ್ಷಕರಿಗೆ ಒಂದು ಶುಭ ಸುದ್ದಿಯನ್ನ ಶಿಕ್ಷಣ ಇಲಾಖೆ ಕೊಟ್ಟಿದೆ. ಅದೇನಪ್ಪಾ ಅಂತಕ್ಕಂಥದ್ದನ್ನ ನಾನು ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಏನು ರಾಜ್ಯಾದ್ಯಂತ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಕೆಲಸವನ್ನು ಮಾಡ್ತಾ ಇದ್ದಾರೋ ಇಂಥವ್ರಿಗೆ ರಾಜ್ಯ ಸರ್ಕಾರದಿಂದ ಒಂದು ಹಿತವಾಗುವ ವಿಚಾರವನ್ನ, ಏನು 2025-26ನೇ ಸಾಲಿಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿದಾರೋ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಿಗೆ ಪ್ರತಿ ವರ್ಷವೂ ಒಂದಷ್ಟು ವರ್ಕ್ ಲೋಡ್ ಇರ್ತಾ ಇತ್ತು. ಆ ವರ್ಕ್ ಲೋಡ್ ಎಲ್ಲಿಗೆ ಮುಗಿಯುತ್ತೆ ಆ ತಕ್ಷಣದಲ್ಲಿ ಅವ್ರನ್ನ ರಿಲೀವ್ ಮಾಡಿ ಬಿಟ್ಬಿಡ್ತಾ ಇದ್ರು. ಈ ಬಾರಿ ಏನು ಶೈಕ್ಷಣಿಕ ವರ್ಷ ಮುಗಿಯುತ್ತೋ ಅಲ್ಲಿಯವರೆಗೂ ಕೂಡ ಈ ಅತಿಥಿ ಶಿಕ್ಷಕರನ್ನ ಉಳಿಸ್ಕೋಬೇಕು ಎಂಬುದಾಗಿ ಹೇಳಿಕೆಯನ್ನ ನೀಡಿದೆ. ಯಾಕಂತ ಹೇಳಿದ್ರೆ ರಾಜ್ಯ ಸರ್ಕಾರ ಅವರ ಏನು ವರ್ಕ್ ಲೋಡ್ ಮುಗಿಯುತ್ತೋ ಅಲ್ಲಿಗೆ ಅವ್ರನ್ನ ರಿಲೀವ್ ಮಾಡಿ ಬಿಟ್ಬಿಡ್ತಾ ಇತ್ತು. ಈಗ ಏನು ಶೈಕ್ಷಣಿಕ ವರ್ಷ ಇದೆಯೋ ಅದು ಮಾರ್ಚಿಗೆ ಎಂಡ್ ಆಗುತ್ತಾ, ಏಪ್ರಿಲ್ ಅಲ್ಲಿ ಎಂಡ್ ಆಗುತ್ತಾ, ಎಲ್ಲಿವರೆಗೆ ಶೈಕ್ಷಣಿಕ ಅವಧಿ ಅಂತ ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಇದೆಯೋ ಅಲ್ಲಿವರೆಗೂ ಕೂಡ ಅತಿಥಿ ಶಿಕ್ಷಕರು ಕೆಲಸ ಮಾಡಬೇಕು, ಅವ್ರಿಗೆ ಈ ಸಂಭಾವನೆಯನ್ನ ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ವರ್ಷ ಕಂಪ್ಲೀಟ್ ಶೈಕ್ಷಣಿಕ ವರ್ಷ ಮುಗಿಯುವವರೆಗೂ ಕೂಡ ಅವ್ರನ್ನ ಉಳಿಸ್ಕೊಳ್ಳಿ ಎಂಬುದಾಗಿ ಹೇಳಿಕೆಯನ್ನ ನೀಡಿದೆ. ಅದರಂತೆ ಮತ್ತೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಏನು 2024-25ನೇ ಸಾಲಿಗೆ ಅತಿಥಿ ಶಿಕ್ಷಕರಿಗೆ ಸಂಭಾವನೆ ಬರ್ಬೇಕಾಗಿತ್ತೋ, ಅದರಲ್ಲೂ ಜೂನ್ ನಿಂದ ಸೆಪ್ಟೆಂಬರ್ ವರೆಗೆ ಏನು ಸಂಭಾವನೆ ಬರ್ಬೇಕಾಗಿತ್ತೋ ಆ ಸಂಭಾವನೆಯನ್ನ ಬಿಡುಗಡೆ ಮಾಡಿದೆ. ಇದು ಮತ್ತೊಂದು ಗುಡ್ ನ್ಯೂಸ್ ಅತಿಥಿ ಶಿಕ್ಷಕರಿಗೆ. ಇಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಏನು ಜೂನ್ ನಿಂದ ಸೆಪ್ಟೆಂಬರ್ ವರೆಗೆ ಪ್ರಾಥಮಿಕ ಶಾಲೆಗೆ 20,416.20 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಬೇಕಾಗಿತ್ತು, ಅದನ್ನ ನಾವು ಬಿಡುಗಡೆ ಮಾಡಿದೀವಿ. ಇನ್ನು ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 7,124.25 ಲಕ್ಷ ರೂಪಾಯಿ ಏನು ಬರ್ಬೇಕಾಗಿತ್ತೋ ಆ ಅನುದಾನವನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಈಗ ಆರ್ಥಿಕ ಇಲಾಖೆ ನೇರವಾಗಿ ಅನುದಾನವನ್ನ ಸಂಬಂಧಪಟ್ಟಂತ ತಾಲೂಕು ಪಂಚಾಯಿತಿಗೆ ಬಿಡುಗಡೆ ಮಾಡಲಾಗಿದೆ. ಕೂಡಲೇ ತಾಲೂಕು ಪಂಚಾಯಿತಿಯಿಂದ ಅನುದಾನವನ್ನ DDO ಲಾಗಿನ್ಗೆ ಅಪ್ಲೋಡ್ ಮಾಡಿಸಿಕೊಳ್ಳಬೇಕಾಗ್ತದೆ. ನಂತರದಲ್ಲಿ ಯಾವುದೇ ಕಾರಣಕ್ಕೂ ವಿಳಂಬ ಆಗದಂತೆ ಏನು ನಿಯಮಗಳಿದೆಯೋ ಅದರ ಅನುಸಾರ ಅತಿಥಿ ಶಿಕ್ಷಕರಿಗೆ ಗೌರವ ಸಂಭಾವನೆಯನ್ನ ಪಾವತಿಸಬೇಕು ಅಂತಾನೂ ಕೂಡ ಹೇಳ್ಕೊಂಡಿದೆ. ಇದರ ಉಸ್ತುವಾರಿಯನ್ನ ಜಿಲ್ಲಾ ಉಪನಿರ್ದೇಶಕರು ತಗೋತಾರೆ. ಜೊತೆಗೆ ಅಲ್ಲಿ ಏನೇನು ನೋಡ್ಬೇಕು ಅದನ್ನೆಲ್ಲವನ್ನ ನೋಡ್ತಾರೆ. ಬಹುತೇಕವಾಗಿ 15 ದಿನಗಳ ಒಳಗಡೆ ಈ ಒಂದು ಏನು ಸಂಭಾವನೆ ಇದೆಯೋ ಅದನ್ನ ಈ ಅತಿಥಿ ಶಿಕ್ಷಕರ ಅಕೌಂಟ್ಗೆ ಬಿಡುಗಡೆ ಆಗುವಂಗೆ ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗಿದೆ. ಒಟ್ಟಾರೆಯಾಗಿ ಈ ಬಾರಿ ಏನು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅತಿಥಿ ಶಿಕ್ಷಕರಿದ್ದಾರೋ ಇವರು ವರ್ಷ ಪೂರ್ಣ ಮುಂದುವರಿಬೋದು. ಜೊತೆಗೆ ಸಂಭಾವನೆ ಬರ್ಲಿಲ್ಲ ಅಂತ ಏನಂತ ಇದ್ರು, ಈಗ ಸಂಭಾವನೆಯು ಕೂಡ ಬರುತ್ತೆ. ಈ ಎರಡು ಸಿಹಿ ಸುದ್ದಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಇದೊಂದು ಉತ್ತಮವಾದ ವಿಚಾರ. ಜೊತೆಗೆ ಅತಿಥಿ ಶಿಕ್ಷಕರಿಗೆ ಆಗಾಗ್ಗೆ ಸಂಭಾವನೆ ಬಿಡುಗಡೆ ಆಗೋದು ಬಹಳ ಒಳ್ಳೇದು. ಜೊತೆಗೆ ಆ ಒಂದು ವರ್ಷ ಪೂರ್ಣ ಅಂದ್ರೆ ಶೈಕ್ಷಣಿಕ ವರ್ಷ ಮುಗಿಯುವವರೆಗೂ ಅವರನ್ನ ಎಲ್ಲೋ ಒಂದ್ ಕಡೆ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ತೆಗೆದುಕೊಳ್ಳೋದು ಕೂಡ ಉತ್ತಮ. ಎಲ್ಲೋ ಒಂದ್ ಕಡೆ ಅವರು ತುಂಬಾ ಗ್ಯಾಪ್ ಆಗುತ್ತೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಲ್ಲಿ, ಅದು ಗ್ಯಾಪ್ ಆಗದಾಗೆ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಇದು ಎಲ್ಲೋ ಒಂದ್ ಕಡೆ ಶೈಕ್ಷಣಿಕ ಇಲಾಖೆಯಲ್ಲಿ ಒಂದು ಒಳ್ಳೆಯ ಮಾನದಂಡ ಅಂತಕ್ಕಂಥದ್ದನ್ನ ಕೂಡ ನಾವು ನೋಡ್ಬೋದು. ಪ್ರತಿ ವರ್ಷ ಹೀಗೆ ಅಂತ್ಯದವರೆಗೆ ತೆಗೆದುಕೊಂಡ್ರೆ ಅದು ಉತ್ತಮವಾದ ಕೆಲಸ ಆಗುತ್ತೆ. ಹೀಗೆ ನಡೀಲಿ ಅಂತಕ್ಕಂಥದ್ದನ್ನು ಕೂಡ ನಾವು ಆಶಿಸೋಣ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನ ಅತಿಥಿ ಶಿಕ್ಷಕರಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಏನ್ ಕೇಳಬೇಕು, ಏನಾದ್ರೂ ನಿಮ್ ತಲೆನಲ್ಲಿ ವಿಚಾರ ಇದೆಯಾ, ಕ್ವಶನ್ಗಳಿದೆಯಾ, ತಪ್ಪದೆ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.